ನಮಸ್ತೆ, ಹೊಲಿಗೆ ಕಲಿಗೆ ಸ್ವಾಗತ. ಇಲ್ಲಿ ಹೊಲಿಗೆ ಕಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿದ್ರೆ. ನಮಸ್ತೆ, ಇವತ್ತು ನಾನು ನಿಮಗೆ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ನಾನು ಬ್ಲೌಸ್ ಪೀಸ್ ಮೇಲೆ ಮಾಡ್ತಾಯಿದ್ದೀನಿ. ಈ ರೀತಿ ಸಿಲ್ಕ್ ಬ್ಲೌಸ್ ಪೀಸ್ ಪ್ಲೇನ್ ಇದೆ, ಹಾಗಾಗಿ ಇದ್ರ ಮೇಲೆ ನಾನು ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿ ಪ್ಲೇನ್ ಬ್ಲೌಸ್ನ ಹೇಗೆ ಡಿಸೈನರ್ ಬ್ಲೌಸ್ ಮಾಡಬಹುದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾನು ಕಪ್ ಕಲರಿನ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ಅಂತ ಕೇಳಿದ್ರೆ ನಿಮ್ಮ ಅಂಗಡೀಲಿ ಸಿಗುತ್ತೆ. ಈ ರೀತಿ ಇದೊಂದು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಸೂಜಿ, ನ್ಯೂಸ್ ಪೇಪರ್, ಬಟ್ಟೆ. ಇದು ಎಂಬ್ರಾಯ್ಡ್ರಿ ಹೂಪ್ ಅಥವಾ ಎಂಬ್ರಾಯ್ಡ್ರಿ ರಿಂಗ್ ಅಂತ ಕೇಳಿದ್ರು ಆಗುತ್ತೆ. ಇದು ಎಂಬ್ರಾಯ್ಡ್ರಿ ಮಾಡೋದಕ್ಕೋಸ್ಕರ ಬಳಸೋದು, ಗೊತ್ತಿರುತ್ತೆ ಎಲ್ಲರಿಗೂ. ಇದು ಈಗ ಶುರು ಮಾಡೋಣ. ಮೊದಲಿಗೆ ಬ್ಲೌಸ್ ಪೀಸ್ ಮೇಲೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ, ಅದಾದಮೇಲೆ ಹೇಗೆ ಎಂಬ್ರಾಯ್ಡ್ರಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಕೆಳಗಡೆ ಸೆಲ್ವೇಜ್ ಬಂದು ಈ ಕಡೆ ಕೊಟ್ಟಿದ್ದಾರೆ ಇವರು. ಈ ಬ್ಲೌಸ್ ಪೀಸಲ್ಲಿ ಈ ಕಡೆ ಇದೆ. ಇದು ಬಟ್ಟೆನ ಆನ್ ಫೋಲ್ಡ್, ಮಡಿಕೆ ಈ ಕಡೆಗಿದೆ ಮಡ್ಚ್ಕೊಂಡಿರೋದು. ಸೊ ಹಿಂಭಾಗಕ್ಕೆ ಮಾಡ್ತಿರೋದು, ಹಾಗಾಗಿ ಶುರು ಮಾಡೋಣ. ನಾನಿಲ್ಲಿ ಮಾರ್ಜಿನ್ ಬಿಟ್ಟಿದ್ದೀನಿ, ಬಟ್ಟೆ ಹೆಚ್ಚು ಕಮ್ಮಿ ಇರಿದೆ, ಅದನ್ನು ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ. ಬ್ಲೌಸಿನ ಉದ್ದ 15 ಇಂಚ್ ಬೇಕು. 15 ಇಂಚ್ ಹತ್ರ ಒಂದು ಗುರ್ತು ಹಾಕ್ಕೊಂಡಿದ್ದೀನಿ. ಬ್ಲೌಸಿನ ಉದ್ದ ಇದು. ಭುಜದ ಭಾಗ ಒಂದು 6.25 ಇಂಚು, 3 ಇಂಚು ಕುತ್ತಿಗೆ, 3 ಇಂಚ್ ಕುತ್ತಿಗೆ, ಒಟ್ಟು ಭುಜದ ಭಾಗ 6.25 ಇಂಚು. ಈಗ ಹಿಂಭಾಗ ಆಗಿರೋದ್ರಿಂದ ಹಿಂಭಾಗಕ್ಕೆ 10 ಇಂಚು ಕುತ್ತಿಗೆ ಬೇಕು ನನಗೆ, ಡೆಪ್ತ್ ಆಳ. ಈ ರೀತಿ ಕುತ್ತಿಗೆಗೆ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿಂದ ಆರ್ಮ್ ಹೋಲ್ಗೋಸ್ಕರ ಇದು 7 ಇಂಚ್ ತೊಗೊಂಡಿದ್ದೀನಿ. ಅರ್ಧ ಇಂಚು ಶೋಲ್ಡರ್ ಸ್ಲೋಪು, 6.5 ಇಂಚು ಆರ್ಮ್ ಹೋಲ್, ಒಟ್ಟು 7 ಇಂಚಿಗೆ ಗುರ್ತು ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ನಮ್ಮ ಚೆಸ್ಟ್ ಲೈನ್ 12 ಇಂಚ್ಗೆ ಗುರ್ತು ಹಾಕ್ಕೊಂಡಿದ್ದೀನಿ. 12 ಇಂಚು, ಇದು 40 ಇಂಚಿನ ಬ್ಲೌಸ್, ಹಾಗಾಗಿ 10 ಇಂಚು, 40ನ ನಾಲ್ಕನೇ ಭಾಗ 10 ಇಂಚು, ಹೊಲಿಗೆಗೋಸ್ಕರ 2 ಇಂಚು. ಹೀಗೆ ಈಗ ನಮಗೆ ಎಂಬ್ರಾಯ್ಡ್ರಿ ಏನು ಬೇಕು ಅದನ್ನು ಇಷ್ಟರಲ್ಲಿ ಮಾಡ್ಕೋಬೇಕಾಗತ್ತೆ. ನಾನು ಏನು ಕಟ್ ಮಾಡ್ತಿಲ್ಲ. ಎಂಬ್ರಾಯ್ಡ್ರಿ ಎಲ್ಲ ಆದಮೇಲೆ ಮತ್ತೆ ನೀವು ಬೇಕಿದ್ದರೆ ಇನ್ನೊಂದು ಸತಿ ಕ್ರಾಸ್ ಚೆಕ್ ಮಾಡೋದಕ್ಕೆ ಗುರ್ತು ಹಾಕ್ಕೊಂಡು ಹೊಲಿಬೋದು. ಹಾಗಾಗಿ ನಾನು ಎಲ್ಲೂ ಕಟ್ ಮಾಡ್ತಾ ಇಲ್ಲ, ನನಗೆ ಎಂಬ್ರಾಯ್ಡ್ರಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಮಾತ್ರ ನಾನು ಈ ಗುರುತುಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಈ ರೀತಿ ಟ್ರೇಸಿಂಗ್ ವೀಲ್ ಅಂತ ಸಿಗತ್ತೆ. ಇದರ ಸಹಾಯದಿಂದ ಈ ರೀತಿ ಟ್ರೇಸ್ ಮಾಡಿದ್ರೆ, ಈ ರೀತಿ ಟ್ರೇಸ್ ಮಾಡೋದ್ರಿಂದ ಇದು ನೋಡಿ ಇಲ್ಲಿ ಹಿಂಭಾಗದಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಚುಕ್ಕಿ ಇಲ್ಲಿ ಕಾಣ್ತಿದ್ಯಾ, ಈ ರೀತಿ ಚುಕ್ಕಿ ಬರುತ್ತೆ. ಆವಾಗ ನಿಮ್ಗೆ ಆ ಇಮೇಜ್ನ ಆ ಕಡೆಗೆ ಗುರುತಿಸ್ಕೊಳ್ಬೋದು. ನೋಡಿ ಕಾಣ್ತಿದ್ಯಾ ಈ ರೀತಿ ಚುಕ್ಕಿ ಇದು. ಇಲ್ಲೆಲ್ಲ ಕಾಣ್ತಿದೆ ನನಗೆ ಕ್ಲೀನಾಗಿ, ಹಾಗಾಗಿ ನಾನು ಅದೇ ಗುರುತನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಆರ್ಮ್ ಹೋಲ್ ಕರ್ವ್ ಈ ರೀತಿ ಪೂರ್ತಿ ಗುರುತು ಕಾಣ್ತಿದೆ ನನಗೆ. ಇದಿಷ್ಟು ನಮ್ಮ ಮಾರ್ಕಿಂಗ್ ಆಗಿದೆ. ಇದನ್ನು ನಾನು ಯಾಕೆ ಕಟ್ ಮಾಡ್ಕೋತಾ ಇಲ್ಲ ಅಂತ ಹೇಳ್ತೀನಿ ನೋಡಿ. ಈಗ ಇದು ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ಈ ರೀತಿ ದಾರಗಳು ಎಳೆ ಎಳೆಯಾಗಿ ಬರ್ತಿರುತ್ತೆ. ನೀವು ಒಂದು ವೇಳೆ ಕಟ್ ಮಾಡಿಕೊಂಡು ಇದಕ್ಕೆ ಎಂಬ್ರಾಯ್ಡ್ರಿ ಮಾಡ್ತೀನಿ ಅಂತ ಅಂದರೆ ಆಗೇನಾಗುತ್ತೆ, ಕಟ್ ಮಾಡ್ಕೊಂಡಾಗ ನೀವು ಆ ಕಡೆ ಈ ಕಡೆ ಬಟ್ಟೆ ಎಳೆದಾಗ ದಾರಗಳು ಹೊರಗಡೆ ಬಂದ್ಬಿಡುತ್ತೆ.
ಹೊರಗಡೆ ಬಂದು ಬಟ್ಟೆ ಎಳೆ ಎಳೆಯಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಆಗ ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ ಮಾರ್ಕಿಂಗಲ್ಲಿ. ಜೊತೆಗೆ ಸಿಕ್ಕಾಕೊಳ್ಳೋದು, ಸೂಜಿಗೆ ಬಟ್ಟೆಗೆ ಎಳ್ಕೊಳ್ಳೋದು, ಹರಿದೋಗೋದು ಆಗುತ್ತೆ. ಆ ಕಾರಣಕ್ಕೋಸ್ಕರ ಕಟ್ ಮಾಡದೆ ಹಾಗೆ ಎಂಬ್ರಾಯ್ಡ್ರಿ ಮಾಡಿ ಪೂರ್ತಿ ಮುಗಿದ ಮೇಲೆ ಕಟ್ ಮಾಡಿ ಹೊಲಿಯೋದ್ರಿಂದ ಸುಲಭ ಮತ್ತು ಬಟ್ಟೆ ಸಹ ನೀಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಫಾಲೋ ಮಾಡೋದು. ಈಗ ನಾನು ಬಟ್ಟೆ ತೆರೆದಿಟ್ಕೊಂಡಿದ್ದೀನಿ ನೋಡಿ. ನಿಮಗೀಗ ನಾನು ಮಾರ್ಕಿಂಗ್ ಮಾಡಿರೋದೆಲ್ಲ ಕಾಣ್ತಿದೆ. ಹೀಗೆ ನಾನಿನ್ನೂ ನೆಕ್ಲೈನ್ ಏನು ಡ್ರಾ ಮಾಡ್ಕೊಂಡಿಲ್ಲ. ನಿಮ್ಗೆ ಯಾವ ನೆಕ್ಲೈನ್ ಬೇಕೋ ಅದನ್ನು ನೀವು ಮಾಡ್ಕೊಳ್ಬಹುದು. ನಾನು ಈ ರೀತಿ ಎಲೆ ಆಕಾರವನ್ನು ಕೊಡ್ತೀನಿ. ನನ್ನ ನೆಕ್ಲೈನ್ ಇಷ್ಟು ಸಾಕು. ನಾನು ಇಲ್ಲೆಲ್ಲ ಎಂಬ್ರಾಯ್ಡ್ರಿ ಮಾಡ್ಕೊತೀನಿ. ಈಗ ಇದನ್ನು ಮಾಡೋಕ್ಕೆ ಮುಂಚೆ ಈ ರೀತಿ ಯಾವುದಾದ್ರೂ ನ್ಯೂಸ್ ಪೇಪರನ್ನು ತಗೊಳ್ಳಿ. ತಗೊಂಡು ಈ ಬಟ್ಟೆಯ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಎಲ್ಲಿ ಎಂಬ್ರಾಯ್ಡ್ರಿ ಬೇಕಾಗುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಇದಾದಮೇಲೆ ಇದ್ರ ಮೇಲೆ ನಾವು ರಿಂಗ್ ಇಡೋಣ. ಅದಕ್ಕೆ ಮೊದಲು ಒಂದೊಂದು ಇಂಚಿನ ಗೆರೆಯನ್ನು ನಾನೀಗ ಡ್ರಾ ಮಾಡ್ಕೋತೀನಿ. ಈ ರೀತಿ ಪ್ಲಸ್ ಚಿಹ್ನೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ 1.5 ಇಂಚಿಗೆ, ಒಂದೊಂದು ಇಂಚಿಗೆ ಸಾರಿ, ಈ ರೀತಿ ಒಂದೊಂದು ಇಂಚಿಗೆ ಪ್ಲಸ್ ಗುರುತನ್ನು ಹಾಕ್ಕೊಳ್ಳಿ. ಪೂರ್ತಿ ಎಲ್ಲ ಕಡೆ ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ. ಹೀಗೆ ಈ ರೀತಿ ನಾನು ಪೂರ್ತಿ ಎಲ್ಲ ಕಡೆ ನಂಗೆ ಎಲ್ಲೆಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಬೇಕೋ ಅಲ್ಲೆಲ್ಲ ಈ ರೀತಿ ಪ್ಲಸ್ ಪ್ಲಸ್ ಮಾರ್ಕ್ ಒಂದೊಂದು ಇಂಚಿಗೆ, 1 ಇಂಚು ಉದ್ದ, ಈ ಅರ್ಧ ಇಂಚ್ಗೊಂದು ಗುರ್ತು ಹಾಕ್ಕೊಳ್ಳಿ. ಮತ್ತೆ ಹಾಗೆ ಹೀಗೆ ಅಡ್ಡಡ್ಡಕ್ಕೆ 1 ಇಂಚು ಈ ರೀತಿ ಪ್ಲಸ್ ಪ್ಲಸ್ ಪೂರ್ತಿ ನಾನೀಗ ಮಾರ್ಕ್ ಮಾಡ್ಕೊತೀನಿ. ನನಗೀಗ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಗುರ್ತು ಹಾಕ್ಕೊಂಡಿದ್ದೀನಿ. ಈ ರೀತಿ ಹೂಪ್ ಏನಿದೆ, ಎಂಬ್ರಾಯ್ಡ್ರಿ ಹೂಪ್ ಅಂತ ಇದು, ಈ ರೀತಿ ಕೆಳಭಾಗದಲ್ಲಿ ನ್ಯೂಸ್ ಪೇಪರ್ ಕೆಳಗಡೆ ಇಟ್ಟು ನ್ಯೂಸ್ ಪೇಪರ್ ಯಾಕೆ ಇಟ್ಟಿದ್ದೀನಿ ಅಂತಂದರೆ ಸ್ಟಿಫ್ನೆಸ್ಗೋಸ್ಕರ. ಈ ರೀತಿ ನಿಮ್ಮ ಹತ್ರ ದೊಡ್ಡ ಸೈಜ್ ಇದ್ದರೆ ನೀವು ದೊಡ್ಡ ಸೈಜನ್ನು ಸಹ ಹಾಕ್ಕೋಬೋದು. ಒಂದೇ ಸತಿ ತುಂಬ ದೊಡ್ಡದಾಗಿ ಬರುತ್ತೆ. ನಂದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಆಗಾಗ ತೆಗೆದು ಉಪಯೋಗಿಸ್ಕೋತೀನಿ. ಈ ರೀತಿ ಈಗ ನೋಡಿ, ಪೇಪರ್ ಸೇರಿಸಿ ಹಾಕಿದ್ದೀನಿ ನಾನು ಕೆಳಗಡೆ. ನೀವು ಸೂಜಿಯಲ್ಲಿ ಚುಚ್ಚಿದಾಗ ಬಟ್ಟೆಗೆ ಜಾಸ್ತಿ ಒತ್ತಡ ಬೀಳಲ್ಲ, ಬಟ್ಟೆ ಜಾಸ್ತಿ ತೂತಾಗೋದಿಲ್ಲ, ಅದಕ್ಕೋಸ್ಕರ ನ್ಯೂಸ್ ಪೇಪರ್ ಹಾಕ್ಕೋಬೋದು. ಈ ರೀತಿ ಸೂಜಿ ತೊಗೊಂಡಿದ್ದೀನಿ, ಮಾಮೂಲಿ ಸೂಜಿನೇ, ಸ್ವಲ್ಪ ದೊಡ್ಡ ಸೈಜ್ ಅಷ್ಟೇ. ಇದು ಸೂಜಿಯ ಕಣ್ಣೇನಿದೆ ಇದಕ್ಕೆ ಈ ದಾರ ಎಳೆ ದಪ್ಪ ಹಾಕಿರುತ್ತೆ ನೋಡಿ, ಇದು 6 ಎಳೆ ಇರುತ್ತೆ ಇದರಲ್ಲಿ. ಹಾಗಾಗಿ ದೂರ್ಸೋದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿರೋ ಕಣ್ಣು ತೊಗೊಂಡಿದ್ದೀನಿ ನಾನು. ಈಗ ಇದನ್ನು ಇದರೊಳಗೆ ಸೇರಿಸ್ಕೋತೀನಿ. ಒಂದು ಕಡೆ ಗಂಟು ಹಾಕ್ಕೊಳ್ಳಿ, ಈ ರೀತಿ ಒಂದು ಕಡೆ ಗಂಟು ಹಾಕ್ಕೊಳ್ಳಿ, ಇನ್ನೊಂದು ಕಡೆ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕತ್ತರಿಸ್ಕೊಂಡು ಈಗ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಗಂಟು ಹಾಕ್ಕೊಂಡಿದ್ದೀನಿ ಒಂದು ಕಡೆ, ಎರಡು ಸೇರಿಸಿಲ್ಲ, ಒಂದು ಎಳೆ ಹಾಗೆ ಇದೆ. ಈಗ ಇಲ್ಲಿಂದ ಶುರು ಮಾಡೋಣ ಹೊಲಿಗೆ. ಇಲ್ಲಿಂದ ಹೊಲಿದು ಇಲ್ಲಿಗೆ ಹಾಕ್ಕೋತೀನಿ. ಕೆಳಭಾಗದಲ್ಲಿ ಚುಚ್ಕೋತಾ ಇದ್ದೀನಿ ನಾನು. ಈ ರೀತಿ ಹಾಕ್ಕೊಂಡು ಮೊದಲಿಗೆ ಈ ರೀತಿ ಉದ್ದಕ್ಕೊಂದು ಹೊಲಿಗೆ ಹಾಕಬೇಕು. ಇದರ ಬಲಭಾಗದಲ್ಲಿ ಇನ್ನೊಂದು, ಅಂದರೆ ಈಗ ನಾವಿಲ್ಲಿ ಗೆರೆ ಏನು ಹಾಕ್ಕೊಂಡಿದ್ದೀವಿ ಗುರುತು, ಇಲ್ಲಿ ಈ ರೀತಿ ಪ್ಲಸ್ ಮಾರ್ಕಲ್ಲಿ ನಾವು ಪೂರ್ತಿ ಹೊಲಿಗೆ ಹಾಕ್ತಾ ಹೋಗಬೇಕು. ನಾರ್ಮಲ್ ಲಾಂಗ್ ಸ್ಟಿಚ್ ಇದು. ಈಗ ಇಲ್ಲಿಗೆ ಹಾಕಿದ್ದೀವಿ, ಇದರ ಬಲಭಾಗ ಈಗ ಇಲ್ಲಿಂದ ಇಲ್ಲಿಗೆ ನೀವು ಒಂದು ಎರಡು ಸತಿ ಈ ಡಿಸೈನ್ ನೋಡಿಕೊಂಡ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ.
ನಿಮ್ಗೆ ಈ ರೀತಿ ಹ್ಯಾಂಡ್ ಎಂಬ್ರಾಯ್ಡ್ರಿಗಳು ಮತ್ತಷ್ಟು ತಿಳ್ಕೋಬೇಕು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಗ ನಾನು ಇನ್ನಷ್ಟು ಈ ರೀತಿ ಹ್ಯಾಂಡ್ ಎಂಬ್ರಾಯ್ಡ್ರೀಸ್ನ ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ. ನಿಮ್ಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗಬೇಕು ಅಂದರೆ ನೀವು ಥಮ್ಸ್ ಅಪ್ ಕೊಡಬೇಕು, ಅಂದರೆ ಲೈಕ್ ಪ್ರೆಸ್ ಮಾಡಿದ್ರೆ ನನಗೆ ಇಷ್ಟ ಆಗಿದೆ ಅಂತ ಗೊತ್ತಾಗುತ್ತೆ. ಈ ಥರ ಬಗ್ಗೆ ಏನೇ ಪ್ರಶ್ನೆಗಳಿದ್ರೂ ನನಗೆ ಕಮೆಂಟ್ ಸೆಕ್ಷನಲ್ಲೇ ತಿಳಿಸೋದನ್ನು ಮರಿಬೇಡಿ. ಈ ರೀತಿ ಇದನ್ನು ನೀವು ಚುಡಿದಾರ್ಗೂ ಸಹ ಮಾಡ್ಕೊಳ್ಬಹುದು. ಕೆಳಗಡೆ ನ್ಯೂಸ್ ಪೇಪರ್ ಇಟ್ಟಿರೋದ್ರಿಂದ ನಮಗೆ ನೀಡಲ್ ಎಲ್ಲಿ ಪ್ರಿಕ್ ಆಗುತ್ತೆ ಅಂತ ಸ್ವಲ್ಪ ಕಷ್ಟ ಗೊತ್ತಾಗೋದು. ಒಂದೆರಡು ಸತಿ ಅಭ್ಯಾಸ ಆದಮೇಲೆ ನಿಮಗೆ ಗೊತ್ತಾಗೋಗುತ್ತೆ. ಇದು ಈ ರೀತಿ ಕಾಣುತ್ತೆ. ಪೂರ್ತಿ ಆದಮೇಲೆ ಇಲ್ಲಿ ಹಿಂಭಾಗದಲ್ಲಿ ಒಂದು ಗಂಟನ್ನು ಹಾಕ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೋಬೇಕಷ್ಟೆ. ಮಾಡಿಕೊಂಡು ಇದನ್ನು ಕಟ್ ಮಾಡಿಬಿಡೋಣ. ನಿಮಗೆ ನ್ಯೂಸ್ ಪೇಪರ್ ಹಾಗೇ ಇರುತ್ತಾ ಅಂದರೆ ಇಲ್ಲ. ಈಗ ನೋಡಿ, ಈಗ ಆಲ್ರೆಡಿ ನಾನು ಹೊಲ್ದಾದ್ಮೇಲೆ ಬಂದೇ ಬಿಟ್ಟಿದೆ ನ್ಯೂಸ್ ಪೇಪರ್. ಈ ರೀತಿ ಬರೀ ಪೇಪರ್ನ ಬಟ್ಟೆಯ ಸ್ಟಿಫ್ನೆಸ್ಗೋಸ್ಕರ ಈ ಪೇಪರ್ ಹಾಕ್ತೀವಿ, ಬಟ್ಟೆಗೆ ಜಾಸ್ತಿ ತೂತಾಗದೇ ಇರಲಿ ಅನ್ನೋ ಕಾರಣಕ್ಕಷ್ಟೇ. ನೀವು ಪೂರ್ತಿ ಎಲ್ಲ ಹೊಲ್ದಾದ್ಮೇಲೆ ಈ ರೀತಿ ಚುಚ್ಚಿರ್ತೀವಲ್ಲ, ಹಾಗಾಗಿ ಪೇಪರ್ಗಳೆಲ್ಲ ಹೊರಗೆ ಬರ್ತಾ ಶುರುವಾಗುತ್ತೆ. ನೀವು ಆಮೇಲೆ ನ್ಯೂಸ್ ಪೇಪರ್ನ ಎಳೆದು ಬಿಟ್ಟರೆ ಆಯಿತು. ಎಳಿಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಎಳೀರಿ. ಹೀಗೆ ಡಿಸೈನ್ ಈ ರೀತಿ ಕಾಣುತ್ತೆ.
ಕಪ್ ಕಲರಲ್ಲಿ ಕಾಣುತ್ತೋ ಇಲ್ವೋ ಅಂತ ನಾನು ಈ ರೀತಿ ಇನ್ನೊಂದು ಯೆಲ್ಲೋ ಕಲರ್ ಮೇಲೆ ಮಾಡ್ತಾ ಇದ್ದೀನಿ. ಸೇಮ್ ಡಿಸೈನೇ ನೋಡ್ಕೊಳ್ಳಿ, ಸೇಮ್ ಡಿಸೈನೇ. ನಾನು ಅದು ಬ್ಲ್ಯಾಕ್ ಕಲರಲ್ಲಿ ಕಾಣದೆ ಹೋದರೆ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ. ಇನ್ನೊಂದು ಈ ರೀತಿ ಪ್ಲಸ್ ಥರನೇ ಪೂರ್ತಿ ಹೊಲಿಬೇಕು. ಇದಕ್ಕೂ ಸಹ ಕೆಳಗಡೆ ನಾನು ಶೀಟ್ ಹಾಕ್ಕೊಂಡಿದ್ದೀನಿ, ಆದರೆ ನ್ಯೂಸ್ ಪೇಪರ್ ಹಾಕಿಲ್ಲ, ನಾನು ಕ್ಯಾನ್ವಾಸ್ ಶೀಟ್ ಹಾಕಿದ್ದೀನಿ ಅಷ್ಟೇ. ನೀವು ಇದು ಕ್ಯಾನ್ವಾಸ್ ಶೀಟ್ ಬೇಕಾದರೂ ಯೂಸ್ ಮಾಡಬಹುದು, ಅಥವಾ ನ್ಯೂಸ್ ಪೇಪರ್ ಕ್ಯಾನ್ವಾಸ್ ಶೀಟ್ ಇಲ್ಲ ನಮ್ಮ ಹತ್ರ ಅಂದರೆ ನ್ಯೂಸ್ ಪೇಪರ್ ಯೂಸ್ ಮಾಡ್ಬೋದು. ಅದಕ್ಕೆ ನಾನು ನ್ಯೂಸ್ ಪೇಪರ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ತೋರಿಸಿದ್ದು. ಈ ರೀತಿ ಪ್ಲಸ್ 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 ಥರ ಮಾಡಬೇಕು. ಇದನ್ನು ಬುಟ್ಟಾಸ್ ಥರ ಕೂಡ ನೀವು ಯೂಸ್ ಮಾಡ್ಬೋದು ಸೀರೆಗಳೆಲ್ಲ ಅಲ್ಲಲ್ಲಿ. ಈ ಡಿಸೈನ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಪೂರ್ತಿ ಆದಮೇಲೆ ನಿಮಗೆ ಡಿಸೈನ್ ಈ ರೀತಿ ಕಾಣುತ್ತೆ.
ಈ ರೀತಿ ಬ್ಲ್ಯಾಕಲ್ಲಿ ನಿಮಗೆ ಕಾಣಲಿಲ್ಲ ಬಹುಶಃ ಹೇಗೆ ಅಂತ, ಹಾಗಾಗಿ ನಾನು ಬೇರೆ ಕಲರ್ ಬಟ್ಟೆ ತಗೊಂಡು ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಪೀಸು ಸೇಮ್ ಇದೇ ರೀತಿಯೇ ನಾನು ಆ ಬ್ಲೌಸ್ ಪೀಸ್ ಮೇಲೆ ಏನು ತೋರಿಸಿದ್ದೀನಿ ಸೇಮ್ ಇದೇ ಡಿಸೈನೇ ಪೂರ್ತಿ ಹಾಕ್ಕೊಂಡಿದ್ದೀನಿ. ಅದು ಕಪ್ ಕಲರ್ ಆಗಿರೋದ್ರಿಂದ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಲಿಲ್ಲ ಅನಿಸುತ್ತೆ. ನೋಡಿ, ಇದು ಈ ರೀತಿ ಬರುತ್ತೆ. ಇದಾದಮೇಲೆ ಇದು ಸಹ ಅಷ್ಟೇ, ನಾನು ನೋಡಿ ಇಲ್ಲಿ ಕ್ಯಾನ್ವಾಸ್ ಶೀಟ್ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೋಬೋದು, ನ್ಯೂಸ್ ಪೇಪರ್ ಸಹ ಹಾಕ್ಕೋಬಹುದು, ನಿಮ್ಮಿಷ್ಟ. ಈ ರೀತಿ 2 ಗಂಟೆ ಹಾಕಿದ್ರೆ ಲಾಕ್ ಆಗುತ್ತೆ. ಆಮೇಲೆ ಇದನ್ನು ಕಟ್ ಮಾಡೋದು.